SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಚಿಕ್ಕದಾಸರಹಳ್ಳಿ ಬ್ಯಾಟರಾಯಸ್ವಾಮಿ ಮಾನ್ಯ ಜಮೀನಿನಲ್ಲಿಮೇಪಲ್ ಟ್ರೀ ಕಂಪನಿ ಹಾಗೂ ವೃಕ್ಷ ಫೌಂಡೇಶನ್ ವತಿಯಿಂದ ಐದು ಸಾವಿರ ಗಿಡ ನೆಡುವ ಕಾರ್ಯಕ್ರಮ. ಚಿಕ್ಕದಾಸರಹಳ್ಳಿ ಗ್ರಾಮದ ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯದ ಮಾನ್ಯ ಜಮೀನಿನಲ್ಲಿ ಬೆಂಗಳೂರಿನ ಮೇಪಲ್ ಟ್ರೀ ಕಂಪನಿ ಹಾಗೂ ವೃಕ್ಷ ಫೌಂಡೇಶನ್ ಸಹಯೋಗದಲ್ಲಿ ವಿವಿಧ ಜಾತಿಯ ಸುಮಾರು ಐದು ಸಾವಿರ ಗಿಡಗಳನ್ನು ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಶೈಲಾ ಅವರು ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸಿ ಗಿಡಗಳನ್ನು ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಶೈಲಾ ಅವರು, ಚಿಕ್ಕದಾಸರಹಳ್ಳಿ ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯದ ಹನ್ನೊಂದು ಎಕರೆ ಇಪ್ಪತ್ತಾರು ಗುಂಟೆ ಮಾನ್ಯ ಜಮೀನು ಬೀಡು ಬಿಟ್ಟಿದ್ದು, ಇದರಲ್ಲಿ ಬೆಂಗಳೂರಿನ ಮೇಪಲ್ ಟ್ರೀ ಕಂಪನಿ ಹಾಗೂ ವೃಕ್ಷ ಫೌಂಡೇಶನ್ ಸಹಯೋಗದಲ್ಲಿ ವಿವಿಧ ಜಾತಿಯ ಸುಮಾರು ಐದು ಸಾವಿರ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡುವ ಜವಾಬ್ದಾರಿಯನ್ನು ಹೊಂದಿದ್ದು, ಇಲ್ಲಿ ಉತ್ತಮ ಪರಿಸರ ನಿರ್ಮಾಣವಾಗುತ್ತದೆ ಎಂದು ತಿಳಿಸಿದರು.
ವ್ಯಾಪ್ತಿಯ ಚಿಕ್ಕದಾಸರಹಳ್ಳಿ ಗ್ರಾಮದ ಶ್ರೀ ಬ್ಯಾಟರಾಯಸ್ವಾಮಿ ದೇವಸ್ಥಾನದ ಮಾನ್ಯ ಜಮೀನಲ್ಲಿ ಬೆಂಗಳೂರಿನ ಮ್ಯಾಪಲ್ ಟ್ರೀ ಈ ಒಂದು ಅವರ ಒಂದು ಸಹಯೋಗದೊಂದಿಗೆ, ನಮ್ಮ ಎನ್ ಜಿ ಒ ವೃಕ್ಷ ಫೌಂಡೇಶನ್ ಅವರ ಒಂದು ಸಹಕಾರದೊಂದಿಗೆ ಅವರ ಒಂದು ಸಹಕಾರದೊಂದಿಗೆ ನಮ್ಮ ಚಿಕ್ಕದಾಸರಹಳ್ಳಿ ಗ್ರಾಮದ ಈ ಒಂದು ಮಾನ್ಯ ಜಮೀನೇನಿತ್ತು, ಹನ್ನೊಂದು ಎಕರೆ ಇಪ್ಪತ್ತ ಮೂರು ಗುಂಟೆ ಆಗಷ್ಟು ಇಪ್ಪತ್ತಾರು ಗುಂಟೆ ಆಗಷ್ಟು ಜಮೀನಲ್ಲಿ ಈ ಒಂದು ಎನ್ ಜಿ ಒದವರು ಇದು ತುಂಬ ಬೀಡ್ ಬಿಟ್ಟಿತ್ತು ಮತ್ತು ಬೇರೆ ಬೇರೆ ಕಾರಣಕ್ಕೆ ಇದೆಲ್ಲ ಯೂಸ್ ಆಗ್ತಾ ಇತ್ತು. ಇದನ್ನು ಒಂದು ಅತ್ಯುತ್ತಮವಾಗಿ ಉಪಯೋಗ ಮಾಡ್ಕೋಬೇಕು ಮತ್ತು ಇಲ್ಲಿನ ಒಂದು ವಾತಾವರಣ ಮತ್ತು ಪರಿಸರಕ್ಕಾಗಿ ಅವರಲ್ಲಿರುವಂಥ ಒಂದು ಕಾಳಜಿಯನ್ನು ತೋರ್ಪಡಿಸೋದಕ್ಕೋಸ್ಕರ ಇಲ್ಲಿ ಸುಮಾರು ಐದು ಸಾವಿರ ಗಿಡಗಳನ್ನು, ವಿವಿಧ ಜಾತಿಯ ಗಿಡಗಳನ್ನು ಪ್ಲಾಂಟೇಶನ್ ಮಾಡಬೇಕು ಅಂತೇಳಿ ಉದ್ದೇಶಿಸಿ ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ನಮ್ಮನ್ನೆಲ್ಲ ಮಾತಾಡಿ ಮತ್ತು ಈ ಒಂದು ಗ್ರಾಮದ ಹಿರಿಯ ಮುಖಂಡರನ್ನೆಲ್ಲ ಮಾತಾಡಿ, ಮಾನ್ಯ ತಹಶೀಲ್ದಾರ್ ಅವ್ರನ್ನ ಮಾತಾಡಿ, ಇಲ್ಲಿ ಒಂದು ಪರ್ಮಿಷನ್ನ ತಗೊಂಡು ಈ ಒಂದು ಗಿಡಗಳನ್ನೆಲ್ಲ ನೆಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಪರಿಸರಕ್ಕಾಗಿ ನಮಗೆ ಪರಿಸರ ಎಲ್ಲ ಕೊಟ್ಟಿದೆ, ನಾವು ಪರಿಸರಕ್ಕೆ ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಒಂದು ಸನ್ನಿವೇಶದಲ್ಲಿ ಈ ಒಂದು ಎನ್ ಜಿ ಒದವರು ಇಷ್ಟೆಲ್ಲ ಒಂದು ರಿಸ್ಕನ್ನು ತಗೊಂಡು ಇದು ಕಾಡನ್ನು ಬೆಳೆಸೋವಂಥದ್ದು ಇದು ಕಡಿಮೆ ಒಂದು ಶ್ರಮದಾಯಕ ಕೆಲಸ. ಇರು ಗಿಡನ ಯಾರು ಬೇಕಾದ್ರೂ ನೆಡ್ಬೋದು, ಬಟ್ ಅದನ್ನು ಪಾಲನೆ ಪೋಷಣೆ ಮಾಡಿ ದೊಡ್ಡ ದೊಡ್ಡ ಮರಗಳನ್ನಾಗಿ ಮಾಡುವಂಥದ್ದು ಅತ್ಯಂತ ಕಷ್ಟದ ಕೆಲಸ. ಇದು ಹಳ್ಳಿ ಜ ಹಳ್ಳಿ ಒಂದು ವಾತಾವರಣ, ಇಲ್ಲಿ ಪ್ರಾಣಿಗಳೆಲ್ಲ ಮೇಯೋದಕ್ಕೆಲ್ಲ ಹಸು ಕರುಗಳು ಕುರಿಗಳನ್ನೆಲ್ಲ ಬಿಡ್ತಾ ಇರ್ತಾರೆ. ಬಟ್ ಇದಕ್ಕೆಲ್ಲ ಒಂದು ನಾವು ಫೆನ್ಸಿಂಗನ್ನು ಮಾಡಿಕೊಂಡು ತುಂಬ ಚೆನ್ನಾಗಿ ನಾವು ಇದನ್ನು ಕಾಪಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಮಗೆ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಒಂದು ರಿಸ್ಕನ್ನು ತಗೊಂಡು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಂದು ಸುಮಾರು ಹನ್ನೊಂದು ಎಕರೆಯಲ್ಲಿ ಈ ಒಂದು ಅರಣ್ಯವನ್ನ ಬೆಳೆಸ್ತಾ ಇದ್ದಾರೆ. ಇವರಿಗೆ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಮತ್ತೆ ನಮ್ಮ ಚಿಕ್ಕದಾಸರಳ್ಳಿ ಗ್ರಾಮಸ್ಥರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಧನ್ಯವಾದಗಳು ಎಲ್ಲರಿಗೂ.
ಮೇಪಲ್ ಟ್ರೀ ಕಂಪನಿಯ ವಿಜಯ್ ಕುಮಾರ್ ಮಾತನಾಡಿ, ನಮ್ಮ ಕಂಪನಿ ವತಿಯಿಂದ ಸಿಎಸ್ಆರ್ ಫಂಡಿನಿಂದ ಪ್ರತಿ ವರ್ಷ ಅನೇಕ ಶಾಲೆಗಳಿಗೆ, ಆಸ್ಪತ್ರೆಗಳಿಗೆ ಸಹಾಯ ಮಾಡುತ್ತಿದ್ದು, ಅದರಂತೆ ಈ ವರ್ಷ ಇಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದರ ಪಾಲನೆ ಪೋಷಣೆ ಮಾಡಿ ಇನ್ನು ಉತ್ತಮ ಪರಿಸರ ನಿರ್ಮಾಣ ಮಾಡುವ ಉದ್ದೇಶ ಹೊಂದಿದ್ದು, ಇದಕ್ಕೆ ಸ್ಥಳೀಯರ ಸಹಕಾರ ಅಗತ್ಯವಾಗಿದೆ ಎಂದು ತಿಳಿಸಿದರು.
ಸಂಸ್ಥೆ ನಿಮಗೆ ಹೇಳ್ ಯೋಚನೆ ಆಗ್ಬೋದು ಏನು ಮೇಪಲ್ ಟ್ರೀ ಅಂತ. ಮೇಪಲ್ ಟ್ರೀ ಸಿಂಗಾಪುರ್ ಗೌರ್ಮೆಂಟ್ದು finance department of finance, ministry of finance. So ಇದು ಸಿ ಎಸ್ ಆರ್ ಫಂಡಲ್ಲಿ ನಾವು ಮಾಡ್ತಾ ಇದ್ವಿ. ಸೊ ನಾವು ಪ್ರತಿ ವರ್ಷ ಒಂದು ಆ, ಶಾಲೆಗಳಿಗೂ, ಗೌರ್ಮೆಂಟ್ ಸ್ಕೂಲ್ಗಳಿಗೂ, ಹಾಸ್ಪಿಟಲ್ಗಳಿಗೂ, ಲೈಕ್ ಜಯದೇವ್ ಇನ್ಸ್ಟಿಟ್ಯೂಟು, ವಿಕ್ಟೋರಿಯಾ ಹಾಸ್ಪಿಟಲ್, ಆಮೇಲೆ ಕ್ಯಾನ್ಸರ್ ಹಾಸ್ಪಿಟಲ್, ಎಲ್ಲದಕ್ಕೂ ನಾ ಕಿದ್ವಾಯಿ, ಇದಕ್ಕೆಲ್ಲದಕ್ಕೂ ನಾವು ಎಕ್ವಿಪ್ಮೆಂಟ್ ಕೊಡ್ತೀವಿ. ಇಷ್ಟೇ ಅಲ್ಲ, ಪ್ರತಿ ಆಸ್ಪತ್ರೆಯಲ್ಲಿ ಏನೇನಿಲ್ಲ ಅದನ್ನು ನೋಡ್ಕೊಂಡು ನಾವು ಕೊಡ್ತೀವಿ. ವರ್ಷಕ್ಕೊಂದು ಎರಡು ಕೋಟಿ ನಾವು ಖರ್ಚು ಮಾಡ್ತೀವಿ ಸಿ ಎಸ್ ಆರ್ ಅಲ್ಲಿ. ಸೀದಾ ಎಲ್ಲಿಗೂ ಫಂಡ್ ಕೊಟ್ಬಿಟ್ರೆ ಎಲ್ಲ ಹೋಗಿ ಹೊರಟೋಗ್ಬಿಡುತ್ತೆ. ಸೊ ಈಗ ಇದು ಹಾಗೇನೆ ಈ ಒಂದು ಊರಿಗೊಂದು ಆ, ಕೊಡುಗೆ ಅಂತ. ಇದು ಆ್ಯಕ್ಚುಲಿ ನಾವೀಗ ಮಗು ಮಗುನ ತಂದು ಇಲ್ಲಿ ಬಿಟ್ಟಿದ್ದೀವಿ. ಆ, ಈ ಮಗುನ ಬರ್ತ್ ಕೊಡೋದು ಬಯಾಲಜಿಕಲ್, ಬಟ್ ಅದನ್ನು ಪಾಲನೆ ಮಾಡೋದು ಉಂಟಲ್ಲ, ಅದು ತುಂಬ ಇಂಪಾರ್ಟೆಂಟ್. ಅದು ನಿಮ್ಮ ಎಲ್ಲ ಕೈಯಲ್ಲಿರುತ್ತೆ. ಬಂದು ಗಿಡನೂ ಆ, ಏನು ಹಾಳಾದಾಗಿ ನೋಡ್ಕೊಳ್ಳೋದು ನಿಮ್ಮ ಕೈಯಲ್ಲಿರುತ್ತೆ. ನಾವು ಬರೀ ಅಸಿಸ್ಟ್ ಮಾಡ್ತೀವಿ. ನಾವು ವೃಕ್ಷ ಫೌಂಡೇಶನ್ ಬಂದು ಹೆಲ್ಪ್ ಮಾಡ್ತಾರೆ, ಬಟ್ ಅದನ್ನು ಪ್ರತಿ ಸರಿ ಕಣ್ಣಿಟ್ಟಿರ್ಬೇಕು. ಅದು ಗಿಡ ಯಾವತ್ತು ಬೆಳೆಯೋದು, ನೀವು ಅದನ್ನ ನೋಡ್ತಾ ಇದ್ರೆ ಗಿಡಕ್ಕೆ ಗೊತ್ತಾಗುತ್ತೆ, ನೀವು ನೋಡ್ತಾ ನಾನು ನೋಡ್ಕೊಳ್ತಿದ್ದೀರಾ ಇಲ್ಲ ಅಂತ, ನನಗೆ ನೀರು ಹಾಕ್ತಿದ್ದೀರಾ ಇಲ್ವಾ, ನನ್ನ ಬಗ್ಗೆ ಕರುಣೆ ಕರುಣೆ ಇದೆ ಅಂತ ನೋಡ್ತಾ ಇದ್ದು, ಅದು ಇದ್ರೆ ಅದನ್ನು ಬೆಳೆಯುತ್ತೆ.
ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯ ಕಮಿಟಿ ಅಧ್ಯಕ್ಷ ಬ್ಯಾಟರಾಯ ಶೆಟ್ಟಿ, ಮೇಪಲ್ ಟ್ರೀ ಕಂಪನಿಯ ಮೋಹನ್, ಶ್ರೀಗಂಧ್ ಪುಷ್ಕರ್, ಸಿಂಬು, ಗಣೇಶ್, ಸುನಿಲ್, ಸಂದೀಪ್, ಗಣೇಶ್, ರಾಕೇಶ್, ಮಹೇಂದ್ರ, ತಿಲಕ್ ಸೇರಿದಂತೆ ವೃಕ್ಷ ಫೌಂಡೇಶನ್ನ ಸದಸ್ಯರು ಹಾಗೂ ಸ್ಥಳೀಯರು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಮೆಲ್ಲಿಗೆ ಸಾಕಮ್ಮ, ಸಾಕು.
ಏನಂದ್ರೆ ನಮಗೆ ಹೊಟ್ಟೆ ಉರಿಯುತ್ತೆ ಇರೋದು ಹೇಳ್ತಾ ಇದ್ದೀನಿ. ನಾವು ಅದೇ ಅನ್ಕೊಂತ ಇದ್ದೆ, ಸರ್ ಏನೋ ನಮ್ಮ ಸರ್ ಎಲ್ಲಿದ್ದಾರೆ ಅವರು ಅವರು ಸರ್ ಇಲ್ಲೇ ಕಾಡು ಬಂದ್ಬಿಡುತ್ತೆ ಅನ್ಬಿಟ್ಟು ನಾನು ಅಯ್ಯೋ ಏನೋ ಇಲ್ಲಿ ಮುಂದೆನೇ ಕಾಡು ಬಂದ್ಬಿಡುತ್ತೆ ಅಂತ ಒಂದು ಹೇಳಿದೆ, ಅವ್ರು ನಗ್ತಾ ಇದ್ರು. ಸೊ ಇದೆಲ್ಲ ಇರುತ್ತೆ. ಸೊ ಇಂಪಾರ್ಟೆಂಟು. ಆಮೇಲೆ ಮರ ಗಿಡ ಇವತ್ತೆಲ್ಲ ಉಸಿರು, ನಾವೊಂದು ಎರಡು ನಿಮಿಷ ಹೋಗಿ ಹಿಡ್ಕೊಂಡ್ರೆ ಉಸಿರಾಡೋಕ್ಕಾಗಲ್ಲ ಆ್ಯಕ್ಚುಲಿ. ಸೊ ಅದು ಮಾಡ್ಕೊಳ್ಳಿ. ಸೊ ನೆಟ್ಟು ಚೆನ್ನಾಗಿ ಬೆಳೆಸಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಆ ಭಗವಂತ ಏನಕ್ಕೆ ನಾವೆಲ್ಲರೂ ಎಲ್ಲ ಕೈ ಮುಗಿತೆ, ಎಲ್ಲರೂ ಒಳ್ಳೇದಾಗಬೇಕು. ಯಾವುದೇ ಕಾಲದಲ್ಲಿ ಕೆಟ್ಟದೆಲ್ಲ ನಡೀತಾನೆ ಇರುತ್ತೆ. ಅದನ್ನ ನೋಡಿದ್ರೆ ಒಳ್ಳೇದು ಮಾಡ್ಕೊಂಡು ಹೋಗ್ತಾ ಇದ್ರೆ ಎಲ್ಲ ಚೆನ್ನಾಗಿರುತ್ತೆ. ಆ ಒಂದು ಇದರಲ್ಲಿ ರವಿಗೆ, ರಾಕೇಶ್ಗೆ, ಆಮೇಲೆ ಹಳ್ಳಿ ಯಾರ್ಯಾರು ಇದ್ರೆ ನಿಮ್ಮ ಪ್ರೆಸಿಡೆಂಟು, ನಿಮ್ಮೆಲ್ಲ ಹಿರಿಯ ಗುರು ಹಿರಿಯರಿಗೆಲ್ಲ ನಾನು ಕೈ ಮುಗಿತೀನಿ ಈ ಕೆಲಸ ಮಾಡೋದಕ್ಕೆ ನಮ್ಗೆ ಅಲೋ ಮಾಡಿರೋದಕ್ಕೆ actually. And we are very thankful to Maple Tree and everyone actually. Thank you.
ಇವತ್ತಿನ ದಿವಸ ನಮ್ಮ ಹತ್ರ ಕೂಡಿ ಬಂದಿದೆ, ನಮ್ಮ ಹತ್ರಕ್ಕೆ ಹುಡ್ಕೊಂಡು ಬಂದಿದೆ ಆ ಒಂದು ಪರಿಸ್ಥಿತಿ. ಐದು ಸಾವಿರ ಗಿಡ ಹಾಕ್ದವಾಗ ಮಹಾಗಣಿ ಹಾಕ್ತಾರೆ, ನಮಗೆ ಒಂದು ಇನ್ನೂರೈವತ್ತು ಮುನ್ನೂರು ಹುಣಸೆ ಗಿಡ ಬೆಳೆಸ್ಕೊಡ್ತಾರೆ.
ಬೇಕಾದಷ್ಟು ವಿಧ ವಿಧವಾದಂಥ ಪರಿಸರಕ್ಕೆ ಅನುಗುಣವಾದಂಥ ಗಿಡ ಬೆಳೆಸ್ಕೊಡ್ತಾರೆ. ಅದನ್ನೆಲ್ಲ ನಾವು ಉಳಿಸ್ಕೊಂಡು ಹೋಗಿದ್ದೆ. ಆದ್ರೆ ಇವತ್ತು ನಮ್ಮ ಬೇಟರಾಯಸ್ವಾಮಿ ದೇವಸ್ಥಾನದ ಖಾತೆಯಲ್ಲಿ ಮೂರುವರೆ ಲಕ್ಷ ಮಾತ್ರ ಇದೆ. ಮೂರುವರೆ ಲಕ್ಷ ಇದ್ರೆ ನಾವೇನು ಮಾಡೋಕ್ಕೂ ಆಗಲ್ಲ, ಯಾವ ಕಾರ್ಯಕ್ರಮ ಮಾಡೋಕ್ಕೂ ಆಗಲ್ಲ. ನೀವೆಲ್ಲ ಇದ್ದೀರಿ, ರಥೋತ್ಸವ ಬಂದಾಗ ನಿಮ್ಗೇನು ಶಕ್ತಿ ಕೊಡ್ತಾನೋ ದೇವರು, ಅಕ್ಕಿನೋ ಐನೂರೋ ಸಾವಿರನೋ ಏನೋ ಒಂದು ಕೊಡ್ತೀರಾ, ವರ್ಷಕ್ಕೊಂದ್ಸರಿ ಮಾಡ್ಬಿಡ್ತೀವಿ. ಆದರೆ ಇದು ಸಿ ದರ್ಜೆಯಲ್ಲಿದೆ. ಈ ಬೇಟರಾಯಸ್ವಾಮಿ ದೇವಸ್ಥಾನ C group, A B C ಅಂತ ಮೂರು ಗ್ರೂಪ್ ಇರುತ್ತೆ. ಸಿ ಗ್ರೂಪಿನ ದೇವಸ್ಥಾನಗಳ ಅಭಿವೃದ್ಧಿ ಮಾಡೋಕ್ಕೆ ಏನು ಆಗೋದೇ ಇಲ್ಲ. ನಮಗೆ ಸರ್ಕಾರದ ಒಂದು ಸಹಕಾರ ಏನು ಸಿಕ್ಕಲ್ಲ. ನಮ್ಮ ದುಡ್ಡು ಅಲ್ಲಿದ್ದರೆ ಮಾತ್ರ ನಮಗೆ ಸಹಕಾರ ಸಿಗ್ತದೆ. ಮೂರುವರೆ ಲಕ್ಷ ಇದ್ದರೆ ಅವ್ರು ಟೆನ್ ಪರ್ಸೆಂಟ್ ಕೊಡೋಕೆ ಮಾತ್ರ ಅವ್ರಿಗೆ ಹಕ್ಕಿದೆ. ನಮ್ಮ ದೇವಸ್ಥಾನದ ಫಂಡು ಒಂದು ಲಕ್ಷ ರೂಪಾಯಿ ಇದ್ದರೆ ಒಂದು ಸಾವಿರ ರೂಪಾಯಿ ಕೊಡೋಕೆ ಮಾತ್ರ ಅವ್ರಿಗೆ ಒಂದು ಕಾರ್ಯಕ್ರಮಕ್ಕೆ ಒಂದು ಅನುಮತಿ ಇದೆ ಸರ್ಕಾರದಿಂದ. ಹಾಗಾಗಿ ಇವತ್ತಿನ ದಿವಸ ಈ ವೃಕ್ಷ ಫೌಂಡೇಶನ್ ಇರ್ಬೋದು, ನಮ್ಮ ಕಂಪ್ನಿಯವರು ಇರ್ಬೋದು, ಬಂದು ಮಾಡ್ಕೊಡ್ತಕ್ಕಂಥ ಎರಡು ವರ್ಷ ಆಯ್ತು ನಮ್ಗೆ ಮೇಂಟೈನ್ ಮಾಡ್ಕೊಡ್ತಾರೆ ಅವರು. ಚೆನ್ನಾಗಿ ನೀರು ಹಾಕಿ ಎರಡು ವರ್ಷ, ಈಗಾಗಲೇ ಈ ಗಿಡಕ್ಕೆ ನಾಲ್ಕು ಐದು ವರ್ಷದ ಗಿಡ ಹಾಕ್ತಾ ಇದ್ದಾರೆ ಅವರು. ನಾಲ್ಕು ಐದು ವರ್ಷದ ಗಿಡ ಇನ್ನೊಂದು ಐದು ವರ್ಷ ನಾವು ಕಾಪಾಡಿದ್ದೆ ಆದರೆ ನಮಗೆ ಫಲ ಸಿಗ್ತದೆ. ಆಗ ಅದರ ಒಂದು ಅಲ್ಲಿ ಬಂದಂಥ ಉತ್ಪತ್ತಿ ಎಲ್ಲ ನಮ್ಮ ದೇವಸ್ಥಾನದ ಖಾತೆಗೆ ಹೋಗ್ತದೆ. ಆ ದೇವಸ್ಥಾನದ ಖಾತೆಯಲ್ಲಿದ್ದಾಗ ನಮ್ಮದು ಸಿ ಗ್ರೂಪ್ ಇರೋದು ಬಿ ಎಗೆ ಹೊರಟೋಗ್ತದೆ. ಖಂಡಿತವಾಗ್ಲೂ ಹನ್ನೊಂದು ಎಕರೆಯಲ್ಲಿ ಈಗ ಇವರು ಮನ್ಸು ಮಾಡಿ ಮಾಡ್ಕೊಡ್ತಾ ಇರ್ತಕ್ಕಂಥ ನೋಡಿ, ಬಿಸಿಲಂದೆ ಗಾಳಿ ಅಂದೆ ಯಾವ ರೀತಿ ಕಂಪ್ನಿ, ಆ ಕಂಪ್ನಿಯವ್ರದ್ದೊಂದು ಒಂದು ಎಕ್ಸ್ಪ್ಲೇನ್ ಮಾಡ್ಬೇಕು ನೀವು ರವಿಕುಮಾರ್.